ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಪ್ಪಿರೆಕಾಯಿಯಿಂದ ಸಿಪದತ ಅಥವಾ ಸಿಸಾರು ಅನ್ನೋ ಒಂದು ಸಾಂಬಾರು ಮಾಡೋದ ತೋರಿಸ್ತಾ ಇದ್ದೀನಿ. ಈ ರೆಸಿಪಿಯನ್ನು ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಮೊದಲಿಗೆ ಸಮ ಅಳತೆಯ 2 ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ತೊಗರಿಬೇಳೆನ ತೊಗೊಳ್ತಾ ಇದ್ದೀನಿ. ಅದನ್ನು ನೀರಿನಲ್ಲಿ 2ರಿಂದ 3 ಸಲ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೋಬೇಕು. ಮೊದಲಿಗೆ ಕುಕ್ಕರಿಗೆ ಕುಡಿಯೋ ನೀರಿನ ಲೋಟದಲ್ಲಿ 2 ಲೋಟ ನೀರು ಹಾಕ್ಕೊಂಡು ತೊಳೆದಿರುವಂತಹ ಹೆಸರುಬೇಳೆ ತೊಗರಿಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಬರೋ ತನಕ ಸ್ಟವ್ ಆನ್ ಇರಲಿ. ನಂತರ ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಅರ್ಧ ಒಳಕೆ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ನೀರುಳ್ಳಿಯ ಉದ್ದುದ್ದ ಹೆಚ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. 3ರಿಂದ 4 ಜವಾರಿ ಬೆಳ್ಳುಳ್ಳಿ ಬೇಳೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. 4 ಗಂಟೆಗಳ ಕಾಲ ನೆನೆಸಿರುವ 12 ಕರಿಮೆಣಸು, 4 ಟೀ ಸ್ಪೂನಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇದಕ್ಕೆ 3 ಹಸಿಮೆಣಸಿನ್ಕಾಯಿನ ಸುಟ್ಕೊಂಡು ಸೇರಿಸ್ಕೊಳ್ಳಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು 1 ಟೀ ಸ್ಪೂನ್ ಜೀರಿಗೆನ ಸೇರಿಸ್ಕೊಳ್ಳಿ. ಹಾಗೆ ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇಷ್ಟು ಸಣ್ಣಗಾಗಿದೆ ಸಾಕು. ನಂತರ ಒಂದು ಪಾತ್ರೆಗೆ ಕುಡಿಯೋ ನೀರಿನ ಲೋಟದಲ್ಲಿ 4 ಲೋಟದಷ್ಟು ನೀರು ಹಾಕಿ, ಪಾತ್ರೆಯಲ್ಲಿನ ನೀರು ಕುದಿಯಲು ಶುರುವಾದಾಗ ತೊಳೆದಿರುವಂತಹ ಕರಿಬೇವಿನ ಸೊಪ್ಪು, ಅರ್ಧ ನೀರುಳ್ಳಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಹಾಗೆ ಮಿಕ್ಸರ್ ಮಾಡಿಕೊಂಡಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳಿ. ನೆನೆಸಿದ ಅಕ್ಕಿ ಹಾಕಿರೋದ್ರಿಂದ ತಳ ಹಿಡಿದು ಬಿಡುತ್ತೆ, ಹಾಗಾಗಿ 2 ನಿಮಿಷ ಮಿಕ್ಸ್ ಮಾಡಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ. ಕುಕ್ಕರ್ 2 ವಿಷಲ್ ಆದ ನಂತರ ಸ್ಟವ್ ಆಫ್ ಮಾಡಿ. ಕುಕ್ಕರ್ ತಣ್ಣಗಾದ ನಂತರ ಓಪನ್ ಮಾಡಿ. ಎರಡೂ ಬೇಳೆಗಳು ಮೆತ್ತಗೆ ಬೆಂದಿರ್ತವೆ, ಅದನ್ನು ಕೂಡ ಪಾತ್ರೆಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಕ್ಕೊಳ್ಳಿ. ಈ ಸಾಂಬಾರಿಗೆ ಹುಳಿಯನ್ನು ಹಾಕೋದಿಲ್ಲ. ಸಾಂಬಾರು ಕುದಿಯಲು ಶುರುವಾದಾಗ ತುಪ್ಪಿರೆಕಾಯಿಯ ಎರಡೂ ಬದಿಯಲ್ಲಿ ಕಟ್ ಮಾಡಿ ತೆಗೆದು 1.5ರಿಂದ 2 ಇಂಚಷ್ಟು ಕಟ್ ಮಾಡಿಕೊಂಡು ಕುದೀತಾ ಇರುವಂತಹ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ಹೀಗೆ ಕಟ್ ಮಾಡ್ಕೊಂಡಿದೆ ನೋಡಿ, ಇಷ್ಟಾಗಿದ್ದಾವೆ ನೋಡಿ. ಇದನ್ನು ಕುದೀತಾ ಇರೋ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ಇದಕ್ಕೆ 1/4 ಟೀ ಸ್ಪೂನ್ ಅರಿಶಿನ ಪುಡಿ ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡಿ. ನೋಡಿ, ಈ ಸಾಂಬಾರಿಗೆ ತುಪ್ಪಿರಿಕಾಯಿ ಹಾಕಿದಾಗ ಕೇವಲ 2ರಿಂದ 3 ನಿಮಿಷ ಕುದ್ರೆ ಸಾಕು, ಅಷ್ಟರೊಳಗೆ ಈ ತರಕಾರಿ ಬೆಂದೋಗ್ಬಿಡುತ್ತೆ. ನಂತರ ಒಗ್ಗರಣೆಗೆ ಒಂದು ಚಿಕ್ಕ ಕಡಾಯಿಗೆ ತುಪ್ಪವನ್ನು ಹಾಕಿ ತುಪ್ಪ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನ್ ಸಾಸಿವೆ ಸಿಡಿಸಿ, ಚಟಪಟ ಸಿಡಿದ ನಂತರ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ಇಲ್ಲಿಗೆ ಸಿಪದತ ಅಥವಾ ಸಿಸಾರು ಮಾಡುವುದು ಮುಗೀತು. ನಂತರ ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ನನ್ನ ಪ್ರೀತಿಯ ವೀಕ್ಷಕರೇ, ಈ ರೀತಿಯ ವಿಶೇಷ ರೆಸಿಪಿಗಳನ್ನು ಮಾಡಿ ತೋರಿಸಲು ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.